ವಿಶಾಲ್ ಸಮೂಹ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ, ಬಡವರಿಗೆ ಉಚಿತವಾಗಿ ಶಿಕ್ಷಣ ನೀಡುತ್ತಿರುವ ವಿದ್ಯಾರ್ಥಿ ಮಿತ್ರ, ಖಾಸಗಿ ಶಾಲೆಗಳ ಒಕ್ಕೂಟದ ಕಾರ್ಯದರ್ಶಿಗಳಾಗಿ ಕರ್ತವ್ಯ ನಿರ್ವಹಿಸಿರುವ TK Narsegowda.
Sir, ಹಣ ಉಳ್ಳವರಿಗೆ ಹಲವಾರು ಉದ್ಯಮಗಳ ಬಗ್ಗೆ ಕಾಳಜಿ ಇರುತ್ತೆ, ಆದರೆ ನಿಮಗೆ ವಿದ್ಯೆನ ಮಕ್ಕಳುಗಳಿಗೆ ನೀಡಬೇಕು ಅನ್ನೋ ಒಂದು ಕಾನ್ಸೆಪ್ಟು ಯಾಕೆ ಬಂತು ಸರ್?
ಮೇಷ್ಟ್ರಾಗಬಾರ್ದು ಅಂತ ಮೇಷ್ಟ್ರಾದಂಥವನು
ದೊಡ್ಡಮ್ಮ ಅವರ ಹೆಸರಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪನೆ, 100ರಷ್ಟು ಫಲಿತಾಂಶ ನೀಡುತ್ತಿರುವ ವಿಶಾಲ ಶಿಕ್ಷಣ ಸಂಸ್ಥೆ.
ಒಂದು ಲಾಸಿಂದ ಆ ಸಂಸ್ಥೆನ ಮುಚ್ಚಿಟ್ಟಿದ್ದೀರಾ ಅಂತೇಳಿ ಜನಾಭಿಪ್ರಾಯಗಳು.
ನಾನು ಕೂಡ ಅಸ್ತವ್ಯಸ್ತ ಆಗೋದೆ.
ದಾಸರಹಳ್ಳಿ, ನೆಲಮಂಗಲದಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಬಡವರಿಗೆ ಶಿಕ್ಷಣ ನೀಡುತ್ತಿರುವ TK Narsegowda.
So ಯಾಕೆ ಸರ್ ಈ ಥರ ಪ್ರೇರೇಪಣೆ ನಿಮಗೆ?
ಅಂತ ಇನ್ನೊಬ್ಬರ ಸಹಾಯದಲ್ಲಿ ನಾನು ಬೆಳೆದವನು, ನಾನ್ಯಾಕೆ ಬಡವರಿಗೆ ಸಹಾಯ ಮಾಡಬಾರ್ದು?
ನಮ್ಮೂರ ಸಾಧಕ ವಿತ್ TK Narsegowda.
Hello, hi, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ Shilpahar Gowda, news 81 Kannada news channel. ಇಂದು ನಮ್ಮೂರ ಸಾಧಕರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರತಿ ವಾರದಂತೆ ಈ ವಾರವೂ ಕೂಡ ನಮ್ಮೂರ ಸಾಧಕರ ಸೀಟಿನಲ್ಲಿ ಸಾಧಕರ ಆಗಮವಾಗಿದೆ. ಅವರ ಕಿರುಪರಿಚಯವನ್ನು ಈ ದಿನ ಮಾಡಿಕೊಳ್ಳೋಣ. ಈ ದಿನದ ನಮ್ಮೂರ ಸಾಧಕರ ಕಾರ್ಯಕ್ರಮಕ್ಕೆ ವಿಶಾಲ್ ಸಮೂಹ ವಿದ್ಯಾಸಂಸ್ಥೆಗಳ ಸಂಸ್ಥಾಪಕ ಕಾರ್ಯದರ್ಶಿಗಳಾದ TK ನರಸೇಗೌಡರು ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ.
ನಮಸ್ತೆ ಮೇಡಮ್.
ನಮಸ್ತೆಗಳು ಸರ್.
ನಮಸ್ತೆ.
ಸರ್, ಹಣ ಉಳ್ಳವರಿಗೆ ಹಲವಾರು ಉದ್ಯಮಗಳ ಬಗ್ಗೆ ಕಾಳಜಿ ಇರುತ್ತೆ, ಆದರೆ ನಿಮಗೆ ವಿದ್ಯೆನ ಮಕ್ಕಳುಗಳಿಗೆ ನೀಡಬೇಕು ಅನ್ನೋ ಒಂದು ಕಾನ್ಸೆಪ್ಟು ಯಾಕೆ ಬಂತು ಸರ್?
ಮೂಲತಃ ನಾನು ಶಿಕ್ಷಕನಾಗಬಾರ್ದು ಅಂತ ನಾನು ಶಿಕ್ಷಣ ಕ್ಷೇತ್ರವನ್ನು ಆಯ್ಕೆ ಮಾಡಿದೆ. ಏಕೆಂದರೆ ನಮ್ಮ ಮನೆಯಲ್ಲಿ ನನ್ನನ್ನು ಮಾಸ್ಟರ್ ಆಗಬೇಕು ಅಂತ ಹೇಳಿ ನನ್ನ ತಂದೆ ತಾಯಿ ನನ್ನನ್ನು ಓದಿಸ್ತಾ ಇದ್ದರು. ಪ್ರಥಮವಾಗಿ ನಾನು ನೆಲಮಂಗಲ ತಾಲೂಕಿನ ತಡಸಿಘಟ್ಟ ಗ್ರಾಮದಲ್ಲಿ ಪಟೇಲ್ ಕೃಷ್ಣೇಗೌಡ ಮತ್ತು ಅಶ್ವತ್ಥಮ್ಮರ ಮಗನಾಗಿ, ಹಿರಿಯ ಮಗನಾಗಿ ನಾನು ಪ್ರಾರಂಭದಲ್ಲಿ ನಮ್ಮ ಊರಿನಲ್ಲೇ 1ರಿಂದ 4ನೇ ತರಗತಿಯನ್ನು ತಡಸಿಘಟ್ಟ ಗ್ರಾಮದಲ್ಲೇ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿ, ಪಕ್ಕದ ನಮ್ಮ ಗ್ರಾಮವಾದ ದೊಡ್ಡಬೆಲೆಯಲ್ಲಿ 5, 6, 7ನೇ ತರಗತಿಯನ್ನು ಮುಗಿಸಿ, ನಂತರ ಪ್ರೌಢಶಾಲಾ ಶಿಕ್ಷಣವನ್ನು ಸಿದ್ಧಗಂಗಾ ಸ್ವಾಮಿಗಳ ಆಶೀರ್ವಾದದೊಂದಿಗೆ ನಮ್ಮ ಪುರುಷನಹಳ್ಳಿಯಲ್ಲಿ ಇರುವಂಥ ಆ ಮಠದ ಬ್ರಾಂಚು ಶಾಲೆಯಲ್ಲಿ ನಾನು 8 ಮತ್ತು 9ನೇ ತರಗತಿಯನ್ನು 1977ರಲ್ಲಿ SSLCಯನ್ನು ಪಾಸ್ ಮಾಡಿದೆ. ಆನಂತರ ನಾನು ಈ ಬೆಂಗಳೂರು ನಗರಕ್ಕೆ ಕಾಲಿಡಬೇಕಾಯಿತು. ಯಾಕೆಂದರೆ PUC ಶಿಕ್ಷಣವನ್ನು ನಾನಲ್ಲಿ ಪಡೆಯೋದಕ್ಕೋಸ್ಕರ.
ನನ್ನನ್ನು PUCಲಿ ಬೆಂಗಳೂರಿನಲ್ಲಿ ಇದ್ಕೊಂಡು ಓದಿಸೋದಕ್ಕೆ ನಮಗೆ ಅಂದಿನ ದಿನದಲ್ಲಿ ಸ್ಥಳಾವಕಾಶದ ಕೊರತೆ ಇತ್ತು. ಅಂಥ ಒಂದು ಸಮಯದಲ್ಲಿ ನನ್ನ ತಂದೆಯವರ ಅಣ್ಣ ಮತ್ತು ಅತ್ತಿಗೆಯವರಾದಂಥ ವಿಶಾಲ ವೆಂಕಟ ನರಸಯ್ಯನವರು ನನ್ನನ್ನು ತನ್ನ ಮನೆಯಲ್ಲಿ ಇಟ್ಕೊಂಡು ಇದೇ ಶೇಷಾದ್ರಿಪುರಂ ಶಾಲೆಯಲ್ಲಿ PUCಗೆ ನನ್ನನ್ನು ಪ್ರವೇಶ ನೀಡಿ ನನ್ನ ಓದೋದಕ್ಕೆ ಪ್ರಥಮ ಒಂದು ಅಂಕಿತವನ್ನು ಆಡಿದರು. ಅವರನ್ನು ನಾನು ಇವತ್ತು ದೇವರಿಗಿಂತ ಹೆಚ್ಚಿನದಾಗಿ ನಾನು ಅವರನ್ನು ನೆನೆಸ್ಕೋಬೇಕಾಗತ್ತೆ. ಯಾಕೆಂದರೆ ಅಂದಿನ ದಿನದಲ್ಲಿ ನಾನೆಲ್ಲೋ ಓದ್ತಾ ಇದ್ದೆ, ಆದರೆ ಇವತ್ತು ಇಂತಹ ಶಿಕ್ಷಣ ಸಂಸ್ಥೆಯನ್ನು ನಡೆಸೋ ಅಂಥ ಶಕ್ತಿ ನನಗೆ ಬರಬೇಕಾದ್ರೆ ಪ್ರಥಮವಾಗಿ ನನ್ನನ್ನು ಈ ಶಿಕ್ಷಣ ಕ್ಷೇತ್ರದಲ್ಲಿ PUCಯಿಂದ ಹಿಡಿದು B.Ed ಮಾಡೋವರೆಗೆ ಅವರ ಮನೆಯಲ್ಲಿ ಕುಮಾರ ಪಾರ್ಕಲ್ಲಿ ನನ್ನನ್ನು ಬೆಳೆಸಿ ಸುಮಾರು 20 ವರ್ಷ ನನ್ನನ್ನು ಬೆಳೆಸಿ ಈ ಕ್ಷೇತ್ರದಲ್ಲಿ ಇಂಥ ಒಂದು ಉನ್ನತ ಸೇವೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿದ್ದವರಿಗೆ ನಾನು ಇವತ್ತು ಚಿರಋಣಿಯಾಗಿದ್ದೇನೆ. ಅವರಿಬ್ಬರನ್ನು ದೇವರಿಗಿಂತ ಹೆಚ್ಚಿನದಾಗಿ, ನನ್ನ ತಂದೆ ತಾಯಿಗಿಂತ ಹೆಚ್ಚಿನದಾಗಿ ನಾನು ಅವರನ್ನು ಪ್ರೀತಿಸ್ತಾ ಇದ್ದೀನಿ.
ಖಾಸಗಿ ಶಾಲೆ ಅಂತ ಹೇಳಿದ್ರೆ ಮನಿ ಮೈಂಡ್ ಅನ್ನೋ ಒಂದು ಕಾನ್ಸೆಪ್ಟ್ ಬಂದಿದೆ. ಸೊ ಅದರ ನಿಮ್ಮ ಅಭಿಪ್ರಾಯ ಅದರ ಬಗ್ಗೆ?
ನೋಡಿ, ನಾನು ಆಗಲೇ ಹೇಳಿದೆ ಮೇಷ್ಟ್ರಾಗಬಾರ್ದು ಅಂತ ಮೇಷ್ಟ್ರಾದಂಥವನು. ಹೀಗೆ 85-86ರಲ್ಲಿ ನಾನು B.Ed ಮುಗಿಸಿದ ನಂತರ ಕೆಲಸಕ್ಕೆ ಅರಸಿ ಹೊರಟೆ. ಎಲ್ಲ ಕಡೆ ಸುತ್ತಿ ಸಾಕಾಗಿ ಕೊನೆಯಲ್ಲಿ ಇದೇ ನಮ್ಮ ನೆಲಮಂಗಲ ತಾಲೂಕಿನ ಅರಶಿನಕುಂಟೆ ಗ್ರಾಮದಲ್ಲಿ ಒಂದು ಖಾಸಗಿ ಸಂಸ್ಥೆ ನಡೀತಾ ಇತ್ತು. ಆ ಶಾಲೆಗೆ ಪ್ರಥಮವಾಗಿ 1987ರಲ್ಲಿ ನಾನು ಮುಖ್ಯ ಶಿಕ್ಷಕನಾಗಿ ಪ್ರಾರಂಭ ಮಾಡಿದೆ. ಪ್ರಪ್ರಥಮ ನನ್ನ ವೃತ್ತಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸೋಕ್ಕೆ ಪ್ರಾರಂಭ ಮಾಡಿದೆ. ನನಗೆ ಯಾವುದೇ ಅನುಭವ ಇರಲಿಲ್ಲ, ಆದರೆ ಮಾಡುವ ಚಾಕಚಕ್ಯತೆ ನನ್ನಲ್ಲಿತ್ತು. ನನ್ನ ಅಲ್ಲಿ ಅವತ್ತಿಗೆ ಈ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಉನ್ನತ ಸಾಧನೆಯನ್ನು ಮಾಡಬೇಕು, ಕರ್ನಾಟಕದಲ್ಲಿ ನನ್ನ ಹೆಸರು ಎಲ್ಲ ಕಡೆ ಹರಡಬೇಕು ಈ ಶಿಕ್ಷಣ ಕ್ಷೇತ್ರದಲ್ಲಿ ಅನ್ನೋ ಒಂದು ಆಸೆ ನನ್ನಲ್ಲಿತ್ತು. ಆದರೆ ಆ ಪ್ರೌಢಶಾಲೆಯಲ್ಲಿ ನನಗೆ ಸರಿಯಾದ ಅದು ಅನುದಾನ ಸಹಿತ ಶಾಲೆಯಾಗಿತ್ತು. ಅಲ್ಲಿ ವ್ಯವಸ್ಥೆಗಳು ನಮಗೆ ಸರಿ ಹೋಗಲಿಲ್ಲ. ಅಲ್ಲಿ ಒಂದು ನನಗೆ ಇರುಸು ಮುರುಸಾಯಿತು. ಇರುಸು ಮುರುಸಾದಾಗ ನಾನೇ ಒಂದು ಶಿಕ್ಷಣ ಸಂಸ್ಥೆಯನ್ನು ಯಾಕೆ ತೆರಿಬಾರ್ದು ಅಂತ ಹೇಳಿ ಪ್ರಥಮವಾಗಿ 89-90ರಲ್ಲಿ ನಾನು ತುಮಕೂರು ರಸ್ತೆಯ ಅಂಚೆಪಾಳ್ಯ ಗ್ರಾಮದಲ್ಲಿ ಈ ವಿಶಾಲ್ ಆಂಗ್ಲ ಶಾಲೆಯನ್ನು ಪ್ರಪ್ರಥಮವಾಗಿ ಪ್ರಾರಂಭ ಮಾಡಿದೆ. ಅದು ನನ್ನ ದೊಡ್ಡಮ್ಮನ ಹೆಸರು. ಯಾಕೆಂದರೆ ನಾನಾಗಲೇ ನಿಮ್ಗೆ ಹೇಳಿದೆ, ಈ ಶಿಕ್ಷಣ ಕ್ಷೇತ್ರಕ್ಕೆ ಬರುವುದಕ್ಕೆ ನನಗೆ ಶಕ್ತಿ ತುಂಬಿದಂಥ ಮಾತೆ ಈ ನಮ್ಮ ವಿಶಾಲ್ ದೊಡ್ಡಮ್ಮ. ಅವರ ಹೆಸರಿನಲ್ಲಿ ನಾನು ಯಾಕೊಂದು ಸಂಸ್ಥೆಯನ್ನು ಮಾಡಬಾರ್ದು ಅಂತೇಳಿ ಅವತ್ತಿನಿಂದನೇ ನಾನು ತೀರ್ಮಾನ ಮಾಡಿದೆ. ಒಂದಲ್ಲ 10 ಸಂಸ್ಥೆಗಳನ್ನು ಕಟ್ಟಬೇಕು. ಆ ಸಂಸ್ಥೆಗಳಲ್ಲಿ ಓದುವಂಥ ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳು ಪ್ರತಿದಿನ ನನ್ನ ದೊಡ್ಡಮ್ಮನ ಹೆಸರನ್ನು ಕರಿಬೇಕು ಅನ್ನೋ ಒಂದು ನನ್ನ ಕನಸಾಗಿತ್ತು. ಈ ರೀತಿಯಾಗಿ ನಾನು ಈ ಶಿಕ್ಷಣ ಕ್ಷೇತ್ರಕ್ಕೆ ಬಂದೆ. ಇವತ್ತಿನ ದಿನದಲ್ಲಿ ಜನ ಹೇಳ್ತಾರೆ ಸಂಸ್ಥೆ ಮಾಡಿದ್ರೆ ದುಡ್ಡು ಮಾಡ್ಬೋದು ಅಂತ. ನಿಜಕ್ಕೂ ನಮ್ಮಂಥವ್ರಿಗಲ್ಲ, ನಾವು ವೃತ್ತಿಯಿಂದ ಬಂದಂಥವ್ರು. ಅಂದರೆ ನಾವು ಶಿಕ್ಷಣ ಕ್ಷೇತ್ರದಲ್ಲಿ ತರಬೇತಿ ಪಡೆದು ಶಿಕ್ಷಕರಾಗಿ ಶಿಕ್ಷಣ ಸಂಸ್ಥೆಗಳಂತ ತೆರೆಯುವಂಥ ಮನಸ್ಸುಳ್ಳವರಾಗಿರೋದ್ರಿಂದ ಇದರ ಕಷ್ಟ ನಷ್ಟ ನಮಗೆ ಗೊತ್ತಿದೆ. ಜನಕ್ಕೆ ಹೊರಗಿನವ್ರಿಗೇನು ಏನೋ ಸಂಸ್ಥೆ ಮಾಡಿದ್ರೆ ದುಡ್ಡು ಮಾಡಿಬಿಡ್ತಾರೆ ಅಂಥೇಳಿ ಇವತ್ತಿನ ಸರ್ಕಾರದ ಅನೇಕ ಕಾನೂನು ರೀತಿಗಳನ್ನು ನೋಡಿದಾಗ ಆ ಒಂದು ಕಷ್ಟ ಯಾರಿಗೂ ಬೇಡ. ಆದರೆ ನನ್ನ ಸೇವೆಯನ್ನು, ನನ್ನ ಈ ಒಂದು ವಯಸ್ಸನ್ನು ಅದಕ್ಕೆ ಮುಡುಪಾಗಿ ಇಟ್ಬಿಟ್ಟಿರೋದ್ರಿಂದ ಯಾವುದೇ ಕಷ್ಟ ಬರಲಿ ನಾನು ಅದನ್ನು ಮಾಡಲೇಬೇಕಾಗಿದೆ.
ಸೊ ಪ್ರಥಮ ಬಾರಿಗೆ ಹಂಚೆಪಾಳ್ಯದಲ್ಲಿ ನಿಮ್ಮ ವಿದ್ಯಾಸಂಸ್ಥೆನ ಓಪನ್ ಮಾಡ್ತೀರಾ. ಸೊ ಒಂದು ಲಾಸಿಂದ ಆ ಸಂಸ್ಥೆನ ಮುಚ್ಚಿಟ್ಟಿದ್ದೀರಾ ಅಂತೇಳಿ ಜನಾಭಿಪ್ರಾಯಗಳು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನೋಡಿ, ಅಂಚೆಪಾಳ್ಯದಲ್ಲಿ ವಿಶಾಲ ಆಂಗ್ಲ ಶಾಲೆ ಮತ್ತು ವಿವಿ ಸ್ಮಾರಕ ಪ್ರೌಢಶಾಲೆ ಅಂತ ನಾನು ಕಳೆದ 34 ವರ್ಷಗಳನ್ನು ನಡೆಸಿದೆ. ಆ ಶಾಲೆಯನ್ನು ನಾನು ಇಡೀ ಅಂಚೆಪಾಳ್ಯ ನನ್ನ ತವರು ಮನೆ ಇದ್ದಾಗೆ ಕೇವಲ 17 ವಿದ್ಯಾರ್ಥಿಗಳಿಂದ ಪ್ರಾರಂಭವಾದಂಥ ಈ ಸಂಸ್ಥೆ ಸುಮಾರು 978 ವಿದ್ಯಾರ್ಥಿಗಳು ಇರುವಂಥ ಸಮಯ ಮತ್ತು ಕಾಲೇಜಿನ ಮಟ್ಟದವರೆಗೂ ನಾನು ಅದನ್ನು ನಡೆಸಿ ಬೆಳೆಸಿ ನನ್ನ ಶಿಷ್ಯರಿವತ್ತು ಇಡೀ ಕರ್ನಾಟಕ ಅಲ್ಲ, ಭಾರತದಾದ್ಯಂತ ಡಾಕ್ಟ್ರಾಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಆಡಿಟರ್ ಆಗಿದ್ದಾರೆ, ಲಾಯರ್ ಆಗಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಈ ಥರ ಎಲ್ಲ ವೃತ್ತಿಯಲ್ಲೂ ಶಿಕ್ಷಕರು ಕೂಡ ಆಗಿದ್ದಾರೆ. ಅತ್ಯಂತ ಹೆಸರುವಾಸಿಯಾದ ಶಿಕ್ಷಕರು ಕೂಡ ಆಗಿ ಬೆಳೀತಾ ಇದ್ದಾರೆ. ಆದರೆ ಇಷ್ಟೆಲ್ಲ ಹೆಸರು ಮಾಡಿದ್ದ ಶಾಲೆ ಇಡೀ ಬೆಂಗಳೂರು ಉತ್ತರ ಜಿಲ್ಲೆಯಲ್ಲೇ ದಾಸನಪುರ ಹೋಬಳಿಯಲ್ಲೇ ಒಂದು ಉತ್ತಮ ಶಾಲೆ, ಫಲಿತಾಂಶವನ್ನು ನೀಡುತ್ತಿರುವಂಥ ಶಾಲೆ ನಮ್ಮ ವಿಶಾಲ ಆಂಗ್ಲ ಶಾಲೆ ಅಂತ ಹೆಸರು ಮಾಡಿತ್ತು. ಆದರೆ ಅಷ್ಟು ವರ್ಷಗಳನ್ನು ನಾವು ನಡೆಸ್ಕೊಂಡು ಬಂದಾಗ ಈ ದೇಶಕ್ಕೆ, ಈ ಜಗತ್ತಿಗೆ, ಅದರಲ್ಲೂ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಮಗೆ ಈ ಕರೋನಾ ಮಾರಿ ಬಂದು ಎಲ್ಲ ಜನರ ಜೀವನವನ್ನು ಅಸ್ತವ್ಯಸ್ತಗೊಳಿಸಿದಾಗ ನಾನು ಕೂಡ ಅಸ್ತವ್ಯಸ್ತ ಆಗೋದೆ. ಆ ಶಾಲೆಯ ನಡೆಸೋದಕ್ಕೆ, ಶಿಕ್ಷಕರಿಗೆ ವೇತನ ನೀಡೋದಕ್ಕೆ ಮಕ್ಕಳಿಂದ ಯಾವುದೇ ಸವಲತ್ತು ಬರಲಿಲ್ಲ. ನಮಗೆ ಮಕ್ಕಳೇ ಇಲ್ದಂಗೆ ಆಗ್ಬಿಟ್ರು. ಬರುವ ಶಿಕ್ಷಣದ ಶುಲ್ಕದಿಂದ ನಾವು ಈ ಶಿಕ್ಷಕರಿಗೆ ಸಂಬಳ ಕೊಡೋಕ್ಕಾಗಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಅದು ಬಾಡಿಗೆ ಕಟ್ಟದಲ್ಲಿ ನಾನು ನಡೆಸ್ತಾ ಇದ್ದೆ. ಆ ಬಾಡಿಗೆಯನ್ನು ನಾವು ಕಟ್ಟೋದಕ್ಕೆ ಕೂಡ ಸಾಧ್ಯ ಆಗದೇ ಇರೋದ್ರಿಂದ ಶಾಲೆಯನ್ನು ಮುಚ್ಚಬೇಕಾದಂಥ ಪರಿಸ್ಥಿತಿ ಬಂತು. ನಿಜಕ್ಕೂ ಕಣ್ಣಲ್ಲಿ ನೀರು ಬರಲಿಲ್ಲ ನನಗೆ ಅವತ್ತು. ನನ್ನ ಕಣ್ಣಲ್ಲಿ ರಕ್ತ ಬಂದಂಥ ಸಮಯ ಆಗಿತ್ತು ನನ್ನ ಶಾಲೆಯನ್ನು ಮುಚ್ಚೋದಕ್ಕೆ. ಏಕೆಂದರೆ ಅಂಥ ಶಾಲೆಯ ಹೆಸರು ಇದ್ದಿದ್ದು ಇವತ್ತು ಅಂಥ ವಿದ್ಯಾರ್ಥಿಗಳನ್ನ ಹೊಂದಿದೆ. ಅಂಥ ದೊಡ್ಡ ದೊಡ್ಡ ವಿದ್ಯಾರ್ಥಿಗಳು ಹೊಂದಿರುವಂಥ ಶಾಲೆ ಇವತ್ತು ಮುಚ್ಚುವಂಥ ಪರಿಸ್ಥಿತಿ ಬಂದಿತ್ತು.
ಸರ್, ನಿಮ್ಮ ವಿಶಾಲ ಸಂಸ್ಥೆ ಅಥವಾ ಸ್ಕೂಲ್ನ ಕೆಲವು ಸಹ ಶಿಕ್ಷಕರನ್ನ ವಿಚಾರಿಸಿದ್ವಿ ನಾವು.
ಹಲವಾರು ಬಡ ಮಕ್ಕಳುಗಳಿಗೆ ಶುಲ್ಕವಿಲ್ಲದೇ ವಿದ್ಯೆ ನೀಡ್ತಿದ್ದಾರೆ ಅಂತೇಳಿ. ಸೊ ಯಾಕೆ ಸರ್ ಈ ಥರ ಪ್ರೇರೇಪಣೆ ನಿಮಗೆ?
ನೋಡಿ, ಈ ಶಿಕ್ಷಣ ಕ್ಷೇತ್ರ ಜನ ಮತ್ತು ಬೇರೆಯವರು ಅಂದ್ಕೊಂಡಂಗಲ್ಲ. ಎಷ್ಟು ಜನ ಕಡು ಬಡವರನ್ನು ನಮ್ಮ ಸಂಸ್ಥೆಯಲ್ಲಿ ನಾನು ಫ್ರೀಯಾಗಿ ಓದಿಸಿ ಇವತ್ತು ಅವರು ಲಕ್ಷ ಲಕ್ಷ ಸಂಬಳ ತಗೊಳ್ಳುವಂಥ ಒಳ್ಳೊಳ್ಳೆಯ ಹುದ್ದೆಯಲ್ಲಿ ಕೆಲಸ ನಿರ್ವಹಿಸಿ ಅವರ ಕುಟುಂಬಗಳು ಕಡು ಬಡತನದಲ್ಲಿದ್ದರು. ಇವತ್ತು ಅವರೆಲ್ಲ ನಮ್ಮ ಸಂಸ್ಥೆಗಿಂತ ನನಗಿಂತಲೂ ಕೂಡ ಚೆನ್ನಾಗಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಒಂದು ಪ್ರೇರೇಪಣೆ ಏನು ಅಂದರೆ, ನನ್ನನ್ನು ನಮ್ಮ ದೊಡ್ಡಮ್ಮ ಬೆಂಗಳೂರಿಗೆ ಕರೆದು ತಂದು ಶೇಷಾದ್ರಿಪುರಂ ಕಾಲೇಜಲ್ಲಿ ನನ್ನ ಓದಿಸಿ ಬೆಳೆಸಿ B.Ed ಮಾಡೋವರೆಗೂ, MA B.Ed ಮಾಡೋವರೆಗೂ ಓದಿಸಿದ್ರಲ್ಲ, ಇನ್ನೊಬ್ಬರ ಸಹಾಯ ಅದು. ದೊಡ್ಡಮ್ಮ ಆದರೂ ಕೂಡ ಇನ್ನೊಬ್ಬರ ಸಹಾಯ ನನಗದು. ಅಂಥ ಇನ್ನೊಬ್ಬರ ಸಹಾಯದಲ್ಲಿ ನಾನು ಬೆಳೆದವನು, ನಾನ್ಯಾಕೆ ಬಡವರಿಗೆ ಸಹಾಯ ಮಾಡಬಾರ್ದು ಅಂತ ಒಂದು ಚಿಂತನೆಯನ್ನು ಮಾಡ್ತಾ ಅನೇಕ ಬಡ ವಿದ್ಯಾರ್ಥಿಗಳಿಗೆ ಯಾವುದೇ ಶುಲ್ಕ ತಗೊಂಡ್ಕೊಳ್ಳದೆ ಇವತ್ತು SLC ಮತ್ತು PUCವರೆಗೂ ಓದಿಸಿದ್ದೇನೆ. ಆ ವಿದ್ಯಾರ್ಥಿಗಳು ಸಿಕ್ಕಾಗ ನನಗೆ ಮರ್ತೋಗಿರುತ್ತೆ, ಆದರೆ ಅವರೇ ನೆನಪಿಸ್ತಾರೆ, ಸರ್ ನೀವು ಓದಿಸಿ ನನ್ನನ್ನು ಈ ಮಟ್ಟಕ್ಕೆ ತಂದ್ರಿ, ನಿಮ್ಮಿಂದ ನಾನು ಇವತ್ತು ಇಷ್ಟು ಚೆನ್ನಾಗಿದ್ದೀನಿ ಎಂದಾಗ ನಿಜಕ್ಕೂ ನಮ್ಮ ಆಸ್ತಿ ಅದೇ ಅಂತ ನನಗನ್ನಿಸ್ತದೆ.
ಸೊ ವಿಶಾಲ್ ಸ್ಕೂಲ್ನ ವಿಶೇಷವೇನಂತೇಳಿದ್ರೆ 90% ಮೇಲ್ಗಡೆ ಇರೋವಂಥ ಮಕ್ಳುಗಳ್ನ ಆಯ್ಕೆ ಮಾಡಿಕೊಂಡು ಕೆಲವೊಂದು ಸಂಸ್ಥೆಗಳು ವಿದ್ಯಾಭ್ಯಾಸಕ್ಕೋಸ್ಕರ ಜಾಯಿನ್ ಮಾಡಿಸ್ಕೋತಿದ್ದಾರೆ. ಸೊ ಆ ಥರದ್ದು ಹಾದಿಲಿ ಹೋಗ್ದೇನೆ ಯಾರು ಕಡಿಮೆ ಅಂಕ ಗಳಿಸಿ ಅಂಥವ್ರನ್ನ ಆಯ್ಕೆ ಮಾಡಿಕೊಂಡು ಅವ್ರನ್ನ ಉನ್ನತ ಶಿಕ್ಷಣ ಕೊಡೋವಷ್ಟು ವ್ಯವಸ್ಥೆಯಲ್ಲಿ ನೀವು ಹೋಗ್ತಾ ಇದ್ದೀರಾ. ಅದಕ್ಕೆ ಕಾರಣ ಏನು ಸರ್? ಯಾಕೆ ಅಂಥ ಮಕ್ಳುಗಳ್ನೇ ಆಯ್ಕೆ ಮಾಡ್ಕೋಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ?
ನೋಡಿ, ಈ ಶಿಕ್ಷಣ ಕ್ಷೇತ್ರದಲ್ಲಿ ಏಕೆಂದರೆ ನಮ್ಮ 5 ಬೆರಳುಗಳಿದ್ದಾಗೆ ಎಲ್ಲರೂ ದೊಡ್ಡವರಿಲ್ಲ, ಎಲ್ಲರೂ ಚಿಕ್ಕವರಿಲ್ಲ. ಬುದ್ಧಿವಂತನೂ ಇದ್ದಾನೆ, ದಡ್ಡನೂ ಇದ್ದಾನೆ. ಆದರೆ ಈ ಜಗತ್ತಿನಲ್ಲಿ ಯಾರೂ ದಡ್ರಲ್ಲ. ನಾವು ಆಯ್ಕೆ ಮಾಡುವಾಗ ದಡ್ರು ಅಂತ ಹೇಳ್ತೀವಿ ಅಷ್ಟೇ. ಎಲ್ಲರಿಗೂ ಅವರದೇ ಆದಂಥ ಬುದ್ಧಿಮತ್ತೆ ಇರುತ್ತೆ. ಆ ಬುದ್ಧಿಮತ್ತೆಯಲ್ಲಿ ಓದೋದರಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗ್ತದೆ. ಆ ಸಮಯ, ಸನ್ನಿವೇಶ, ಮನೆಯ ವಾತಾವರಣ ಮತ್ತು ಶಾಲೆಯಲ್ಲಿ ಅವರನ್ನು ನಡೆಸ್ಕೊಳೋ ವಾತಾವರಣ ಅವರ ಜಗತ್ತನ್ನೇ, ಜೀವನದ ಬದಲಾವಣೆಯನ್ನೇ ಮಾಡ್ತದೆ. ಹಾಗಾಗಿ ನಾನು ಇಂಥ ಮಕ್ಕಳನ್ನು, ಅಂದರೆ ನಮ್ಮ ಅಂಚೆಪಾಳ್ಯದ ವಿಶಾಲ ಶಾಲೆಯಲ್ಲಿ ನಿಜಕ್ಕೂ ನಿಮಗೆ ಉದಾಹರಣೆ ಕೊಡ್ತೀನಿ. ಈ ಅಕ್ಕಪಕ್ಕದ ಸರ್ಕಾರಿ ಇರ್ಬೋದು, ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಫೇಲ್ ಮಾಡಿದ ವಿದ್ಯಾರ್ಥಿಗಳು ಬಂದು ನಮ್ಮ ಶಾಲೆಗೆ ಸೇರಿ ಅದೇ ಅವರು ಎಲ್ಲಿ ಬಿಟ್ಟು ಬಂದಿದ್ರು ಅಂತಹ ಶಾಲೆಯ ಪರೀಕ್ಷಾ ಕೇಂದ್ರದಲ್ಲಿ ಹೋಗಿ ಪರೀಕ್ಷೆಯನ್ನು ಬರೆದು ಉತ್ತಮ ಮತ್ತು ಅತ್ಯಂತ ಪ್ರಥಮ ಸ್ಥಾನವನ್ನು ಪಡೆದು SLCಯನ್ನು ಪಾಸ್ ಮಾಡಿ ಹೋಗಿರೋಂಥ ಅನೇಕ ಉದಾಹರಣೆಗಳಿದ್ದಾವೆ.
ಸರ್, ಹಂಚೆಪಾಳ್ಯ ಸ್ಕೂಲ್ನಲ್ಲಿ, ವಿಶಾಲ್ ಸ್ಕೂಲ್ನಲ್ಲಿ ಹೆಚ್ಚಿನ ಸಂಖ್ಯೆ ವಿದ್ಯಾರ್ಥಿಗಳು ಇದ್ದರು ಅಂತ ಹೇಳಿದ್ರಿ. ಸೊ ಕೋವಿಡ್ ಬರೋ ಮುಂಚೆಗೇನೆ ಯಾಕೆ ಆ ಶಾಲೆ ಸ್ಟಾಪ್ ಆಯಿತು ಅಥವಾ ಸಂಖ್ಯೆ ಯಾಕೆ ಕಡಿಮೆ ಆಯಿತು ಸರ್?
ಈಗ ನಾವು ಹೇಳ್ತಾ ಬಂದ್ವಿ, ನಮ್ಮ ಶಾಲೆಯಲ್ಲಿ ಇಷ್ಟೊಂದು ಸಂಖ್ಯೆ ಮಕ್ಕಳು ಇದ್ದಾರೆ ಅಂತೇಳಿ. ಏನಾಯಿತು ಅಂದರೆ, ಬಡಾವಣೆಗಳು ಬೆಳೆದಂತೆ ಏರಿಯಾಗಳು ಬೆಳೆದಂತೆ ಅನೇಕರಿಗೆ ನಮ್ಮಂತೆ ಶಾಲೆ ಮಾಡಬೇಕು ಅನ್ನೋ ಒಂದು ಹುಚ್ಚು ಬೆಳೀತು. ಆ ಹುಚ್ಚಿನಿಂದ ಏನಾಗಿದೆ, ಪ್ರತಿ ಒಂದು ಊರಲ್ಲಿ ನನಗೆ ತುಮಕೂರು ರಸ್ತೆಯಲ್ಲಿ ಕೇವಲ ನನ್ನ ಬಿಟ್ಟರೆ ಇನ್ನು ಎರಡೇ ಎರಡು ಶಾಲೆಗಳಿತ್ತು. ಇವತ್ತು 19 ಶಾಲೆಗಳಾಗಿದೆ. ಸೊ ಈ ರೀತಿಯಾಗಿ ಪಕ್ಕ ಪಕ್ಕದ ರೋಡಲ್ಲೇ ಒಂದೊಂದು ಶಾಲೆಗಳನ್ನ ಮಾಡುವಂಥ ನಮ್ಮ ಅಂದಿನ ಸರ್ಕಾರದ ನೀತಿಗಳು, ಅವರ ಒಂದು ವೈಫಲ್ಯದಿಂದ ಎಲ್ಲರೂ ಕೂಡ ಕೆಲಸಕ್ಕೆ ಬಾರದವರು ಕೂಡ ಒಂದೊಂದು ಮನೆಯಲ್ಲೂ ಒಂದೊಂದು ಶಾಲೆಯನ್ನು ತೆರೆಯುವಂಥ ಪರಿಸ್ಥಿತಿ ಬಂದಿದೆ. ಅಂಥದ್ರಿಂದ ನಮ್ಮ ಶಾಲೆಗಳು ಅಥವಾ ಏನು ಹಿಂದೆ ಹಳೆಯ ಶಾಲೆಗಳಿದ್ವು ಆ ಶಾಲೆಗಳಿಗೆ ಹೊಡೆತ ಬಿದ್ದಿದೆ. ಮತ್ತು ಇದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಶಾಲೆಯವರು ಕೂಡ ಶಾಲೆಯ ಒಂದು ಕೌಶಲ್ಯತೆ ಮತ್ತು ಅದರ ಕ್ವಾಲಿಟಿ ನೋಡದೆ ಕೇವಲ ಅವರು ಇನ್ನೊಬ್ಬರನ್ನು ತುಳಿದು ತಾನು ಬೆಳಿಬೇಕು ಅನ್ನೋ ಒಂದು ಕೆಟ್ಟ ಮನಸ್ಸಿನಿಂದ ಅನ್ಹೆಲ್ತಿ ಕಾಂಪಿಟೇಷನ್ ಅಂತ ಹೇಳ್ತಾರೆ. ಇಂತಹ ಸಮಯದಲ್ಲಿ ಈ ಮನಸ್ಥಿತಿ ಉಳ್ಳವರು ಶಾಲೆಗಳನ್ನು ನಡೆಸ್ತಾ ಇರೋದ್ರಿಂದ ನಮ್ಮಂಥ ಶಾಲೆಗಳಲ್ಲಿ ಸಂಖ್ಯೆ ಕಡಿಮೆ ಆಗ್ತಾ ಬಂದಿದೆ.
ಸರ್, ಹಂಚೆಪಾಳ್ಯದಲ್ಲಿ ನೀವು ಪ್ರಾಮುಖ್ಯತೆ ಕೊಡಬಹುದಿತ್ತು. ಸೊ ಅದನ್ನೇ ವಿಶೇಷವಾಗಿ ನೀವು ನೆಲಮಂಗಲದಲ್ಲಿ ಸ್ಥಾಪನೆ ಮಾಡುವಂಥ ಅವಶ್ಯಕತೆ ಏನಿತ್ತು ಸರ್? ಎಲ್ಲಿ ನೀವು ಕುಗ್ಗಿದ್ರೋ, ಎಲ್ಲಿ ನಿಮಗೆ ಲಾಸ್ ಆಗಿತ್ತು, ಸೊ ಅಲ್ಲೇ ನೀವು ಬೆಳೆದು ನಿಲ್ಬಹುದಿತ್ತಲ್ವಾ?
ಅಂಚೆಪಾಳ್ಯದಲ್ಲಿ ಈಗಲೂ ಕೂಡ ನಾನು ಅಂಚೆಪಾಳ್ಯದವನೇ ಆಗಿದ್ದೇನೆ, ಅಂಚೆಪಾಳ್ಯದಲ್ಲೇ ಇದ್ದೇನೆ. ಆದರೆ ಅಂಚೆಪಾಳ್ಯದ ಶಾಲೆಯನ್ನು ನಾನು ಯಾಕೆ ಇದಾಯಿತು ಅಂದರೆ, ನನಗೆ ಸುತ್ತಮುತ್ತ ಒಂದೊಂದು ಊರಲ್ಲಿ 3, 4, 5 ಶಾಲೆಗಳಾಗಿರೋದ್ರಿಂದ ಸಂಖ್ಯೆ ಕಡಿಮೆ ಆಗ್ತಾ ಬಂತು. ಅಷ್ಟೊತ್ತಿಗಾಗಲೇ ನಾನು ಸುಮಾರು 95, 96ನೇ ಸಾಲಿನಲ್ಲೇ ನಾನು ಈ ನೆಲಮಂಗಲದಲ್ಲಿ, ಅದು ನಾನು ಹುಟ್ಟೂರ ತಾಲೂಕದು, ನನ್ನ ತಾಲೂಕು, ನನ್ನ ತಾಲೂಕಲ್ಲಿ ಯಾಕೆ ಒಂದು ಸಂಸ್ಥೆಯನ್ನು ಚೆನ್ನಾಗಿ ಬೆಳೆಸಬಾರ್ದು, ಮಾಡಬಾರ್ದು ಅನ್ನೋ ಒಂದು ಮನಸ್ಥಿತಿಯಿಂದ ನಾನು ನಮ್ಮ ಊರಿನ ಮಕ್ಕಳನ್ನು ಬೆಳೆಸೋದಕ್ಕೋಸ್ಕರ ನಾನು ನೆಲಮಂಗಲದಲ್ಲಿ ಶಾಲೆ ಪ್ರಾರಂಭ ಮಾಡಿದೆ. ಅದಾದ ನಂತರ ನಾನು ಬೈರ್ನಾಯಕನಹಳ್ಳಿ, ನೆಲಮಂಗಲ ತಾಲೂಕು, ಇವತ್ತು ದಿವಂಗತ ಚೆನ್ನಿಗಪ್ಪನವರಿದ್ದಾರೆ, ಆ ಊರಲ್ಲಿ ನಾನು ಶಾಲೆಯನ್ನು 10 ವರ್ಷ ನಡೆಸಿದೆ. 10 ವರ್ಷ ನಡೆಸಿ ಕಡೆಗೆ ಅಲ್ಲಿ ನಾವು ನಡೆಸೋಕ್ಕಾಗದೇ ಇರೋ ಪರಿಸ್ಥಿತಿ, ಯಾಕೆಂದರೆ ಮಕ್ಕಳಿಂದ ಯಾವುದೇ ಹಳ್ಳಿ ಮಕ್ಕಳಿಂದ ಫೀಸ್ ತಗೋತಿರ್ಲಿಲ್ಲ, ಶಾಲೆ ನಡೆಸೋದಕ್ಕಾಗಲಿಲ್ಲ. ಕೊನೆಗೆ ನಾನೇ ನಿಂತು, ಸನ್ಮಾನ್ಯ ದಿವಂಗತ ಗೋವಿಂದೇಗೌಡರು ಶಿಕ್ಷಣ ಸಚಿವರಾಗಿದ್ದರು, ಆ ಸಂದರ್ಭದಲ್ಲಿ ನಾನು ಅಲ್ಲಿ ಒಂದು ಸರ್ಕಾರಿ ಶಾಲೆಯನ್ನು ಮಾಡಿ ನನ್ನ ಶಾಲೆಯನ್ನು ಮುಚ್ಚಿ ಬಂದು ನೆಲಮಂಗಲದಲ್ಲಿ ನಾನು ಕಾನ್ಸಂಟ್ರೇಟ್ ಮಾಡಬೇಕು, ನನ್ನ ಶಾಲೆಯನ್ನು ಬೆಳೆಸಬೇಕು ಅಂತೇಳಿ ಸುಮಾರು 50 ಹುಡುಗರಿಂದ ಪ್ರಾರಂಭವಾದ ನೆಲಮಂಗಲದ ಶಾಲೆ ಇವತ್ತು ಸಾವಿರಾರು ಹುಡುಗರು ಬೆಳೆದಿದ್ದಾರೆ, ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ. ಪ್ರಸ್ತುತ ನಂದು 500 ಚಿಲ್ಲರೆ ಇಂಥ ಹೆಚ್ಚು ಮಕ್ಕಳು ನಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾರೆ.
ಸರ್, ನೆಲಮಂಗಲ ವಿಶಾಲ ಸ್ಕೂಲು ಒಂದು ಪ್ರತಿಷ್ಠಿತ ಶಾಲೆಗಳಲ್ಲಿ ಅದೊಂದು ಕೂಡ. ಸೊ ಈಗಿನ ಒಂದು ಪರಿಸ್ಥಿತಿಲಿ ಆ ಶಾಲೆ ಕುಂಠಿತಗೊಳ್ತಿದೆಯಾ, ವಿದ್ಯಾರ್ಥಿಗಳಿಲ್ಲದೆ ಕುಂಠಿತಗೊಳ್ತಿದೆಯಾ ಅನ್ನೋ ಪ್ರಶ್ನೆ.
ಕಡಿಮೆ, ಕೆಲವೇ ಕೆಲವೇ ಸಂಖ್ಯೆ ಕಡಿಮೆ ಆಗಿರ್ಬೋದು, ಆದರೆ ನಮ್ಮ ಶಾಲೆ ಹೆಸರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಸುಮಾರು ಕಳೆದ 15 ವರ್ಷಗಳಿಂದ ನಾವು 100% SSLC ಫಲಿತಾಂಶ ಪಡೆಯುವುದರ ಜೊತೆಗೆ 625ಕ್ಕೆ 621, 618, 620, 615ವರೆಗೂ ಕೂಡ ನಾವು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಪಡ್ಕೊಂಡಿದ್ದೀವಿ. ಯಾಕೆಂದರೆ ಸ್ಟೇಟ್ ಲೆವೆಲಲ್ಲಿ ಪರೀಕ್ಷೆಗಳು ನಡೆಸ್ತಾ ಇರೋ ಸಂದರ್ಭದಲ್ಲಿ ಇಷ್ಟು ಅಂಕಗಳನ್ನು ತೆಗಿಬೇಕಾದ್ರೆ ಮಕ್ಕಳನ್ನು ತರಬೇತಿ ಮಾಡಿದ ಶಿಕ್ಷಕರ ವೃಂದ ಕೂಡ ನಮಗೆ ಚೆನ್ನಾಗಿ ವರ್ಕ್ ಮಾಡಿದೆ. ಇವತ್ತು ನನ್ನ ವಿಶಾಲ ಶಾಲೆ ನೆಲಮಂಗಲದಲ್ಲೆಲ್ಲ ರಾಜ್ಯದಲ್ಲೇ ಇಷ್ಟೊಂದು ಹೆಸರು ಮಾಡಬೇಕಾದ್ರೆ ನನ್ನ ಸಂಸ್ಥೆಯಲ್ಲಿ ದುಡಿದಂಥ ಎಲ್ಲ ಹಿರಿಯ ಶಿಕ್ಷಕರು ಮತ್ತು ಇವತ್ತು ಕೂಡ ದುಡಿಯುತ್ತಿರುವಂಥ ಶಿಕ್ಷಕರನ್ನು ನಾನು ನೆನೆಸ್ಕೋಬೇಕಾಗತ್ತೆ. ಏಕೆಂದರೆ ಶಿಕ್ಷಣ ಸಂಸ್ಥೆ ನಾನು ಮಾಡಿರ್ಬೋದು, ಆದರೆ ಶಿಕ್ಷಣ ಸಂಸ್ಥೆಯನ್ನು ನಡೆಸೋದಕ್ಕೆ ಶಿಕ್ಷಕರು ಸರಿ ಇರಬೇಕು. ಅವರನ್ನು ನಾವು ಸರಿಯಾಗಿ ನಡೆಸ್ಕೊಂಡಿದ್ದೆ ಆದರೆ ಆ ಶಾಲೆಯ ಫಲಿತಾಂಶದಲ್ಲೇ ಈ ಶಾಲೆಯ ಶಿಕ್ಷಕರು ಚೆನ್ನಾಗಿದ್ದಾರೆ, ಆಡಳಿತ ಮಂಡಳಿ ಚೆನ್ನಾಗಿದೆ ಅನ್ನೋದು ಸೂಚನೆ ಅಂತ ನಾನಾದರೂ ಭಾವಿಸ್ತೀನಿ.
ಸರ್, 1989-90ರಲ್ಲಿ ವಿಶಾಲ್ ಸಂಸ್ಥೆನ ಕಟ್ಟಿದ್ವಿ ಅಂತ ಹೇಳಿದ್ರಿ. ಸೊ ಅಂದಿನ ಶಿಕ್ಷಣ ಸಂಸ್ಥೆಗೂ ಹಿಂದಿನ ಶಿಕ್ಷಣ ಸಂಸ್ಥೆಗೂ ಏನು ಸರ್ ವ್ಯತ್ಯಾಸ? ಸೊ ಖಾಸಗಿ ಶಾಲೆಗಳಿಂದ ಒಂದಷ್ಟು ಬಡ ಇದು ವಿದ್ಯಾರ್ಥಿಗಳಿಗೆ ಬರೆ ಎಳೆದಂತಾಗಿರುತ್ತೆ, ಫೀಸ್ ವಿಚಾರದಲ್ಲೇ ಆಗಲಿ ಎಲ್ಲ ವಿಚಾರದಲ್ಲೇ ಆಗಲಿ. ಸೊ ನಿಮ್ಮ ಅಭಿಪ್ರಾಯ ಏನು ಸರ್ ಅದಕ್ಕೆ?
ನೋಡಿ, ನಮ್ಮ ಸಮಾಜದಲ್ಲಿ ಏನಾಗಿದೆ ಅಂದರೆ ಯಾರೋ ದೊಡ್ಡವರು ಮಾಡುವಂಥ ಕೆಲಸಗಳಿಗೆ ನಮ್ಮ ಮಿಡ್ಲ್ ಬಡ್ಜೆಟ್ ಅಂತ ಶಾಲೆಗಳು ನಮ್ಮದೆಲ್ಲ. ನಾವೇನು ದೊಡ್ಡ ದೊಡ್ಡ ಹೈಟೆಕ್ ಶಾಲೆಗಳಂತ ಅಲ್ಲ, ಅಥವಾ ತೀರಾ ಕೆಳಮಟ್ಟದಲ್ಲೂ ಏನಿಲ್ಲ, ನಾವೆಲ್ಲ ಸ್ವಂತ ದುಡಿದು ಮಾಡುವಂಥ ಸಂಸ್ಥೆಗಳಾಗಿದ್ದಾವೆ. ಈ ಸಂಸ್ಥೆಗಳಿಗೆ ನಾನಾಗಲೇ ಹೇಳ್ದಂಗೆ ಸುಮಾರು ನಾನು ಲೆಕ್ಕ ಇಡೋದಕ್ಕಾಗಿಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಯಾವುದೇ ಶುಲ್ಕ ತೊಗೊಂಡೆ ನಾವು ಕೆಲಸ ಮಾಡಿದ್ದೀವಿ ಅಂದಾಗ ಈ ಮಾತು ಯಾಕೆ ಬರುತ್ತೆ ಅಂದರೆ, ಯಾರೋ ದೊಡ್ಡ ಸಂಸ್ಥೆಗೆ 1 ಲಕ್ಷ, 2 ಲಕ್ಷ, 3 ಲಕ್ಷ ಫೀಸನ್ನು ತಗೊಳ್ಳೋವಂಥವ್ರನ್ನ ಪತ್ರಿಕೋದ್ಯಮದವ್ರು ಇರ್ಬೋದು, ಸಮಾಜ ಇರ್ಬೋದು, ಜನಗಳಿರ್ಬೋದು, ಅವರೆಲ್ಲ ಮಾಡುವಂಥ ಕೆಲಸಗಳಿಗೆ ನಮ್ಮಂಥ ನಿಯತ್ತಾಗಿ ಏನು ಬಡ ಮಕ್ಕಳಿಗೆ ಸಹಾಯ ಮಾಡ್ತಾಯಿದ್ದೀವಿ ಅಂಥ ಶಾಲೆಗಳ ಬಗ್ಗೆ ನಾವು ಮಾಡಿದ ವಿಚಾರವನ್ನು ಯಾರೂ ತಿಳಿಸೋದಿಲ್ಲ. ಈಗ ನಾನು ಫ್ರೀಯಾಗಿ ಓದಿಸಿದ್ದೀನಿ, ಆಕೆ ಇಂಜಿನಿಯರ್ ಆಗಿದ್ದಾಳೆ, ಅದನ್ನು ಯಾರೂ ನನಗೆ ಹೇಳಿಲ್ಲ. ನರ್ಸೇಗೌಡರು ದುಡ್ಡು ತಗೋತಾರೆ ಅಂತ ಹೇಳ್ತಾರೆ. ಇದು ನಮ್ಮ ಸಮಾಜದಲ್ಲಿರುವಂಥ ನೋಡುವ ಭೇದ ಭಾವದ ರೀತಿ ಒಂದು. ಕೆಲವೊಂದೇ ನಡೆದಿರ್ತದೆ, ಇಲ್ಲ ಅಂತ ಹೇಳ್ತಿಲ್ಲ, ಎಲ್ಲವೂ ಸತ್ಯ ಏನಲ್ಲ, ಎಲ್ಲವೂ ಕೂಡ ಏನಲ್ಲ. ಆದರೆ ನಾನು ಹೇಳ್ತಾ ಇರೋದು ಕೆಲವೇ ಕೆಲವು ಶಾಲೆಯವರಿಗೆ ದೊಡ್ಡವರು ಉಳ್ಳವರು ಶಿವಾಲಯ ಮಾಡೋರು. ಹಾಗೆ ಯಾರ್ಯಾರ ಹತ್ರ ದುಡ್ಡು ಇರುತ್ತೆ ಅವರೆಲ್ಲ ದೊಡ್ಡ ದೊಡ್ಡ ಶಾಲೆಗಳನ್ನ ಹುಡ್ಕೊಂಡು ಹೋಗ್ತಾರೆ. ಈಗ ನಮ್ಮ ಹತ್ರ ಬರ್ತಾರೆ, ನಾನು 10ರಿಂದ 20 ಸಾವಿರ ಅಥವಾ 30-50 ಸಾವಿರ ತೊಗೊಂಡೆ ಅಂದರೆ 50,000 ಕಟ್ಟಕ್ಕೆ ಅವರು 50 ಸಾರಿ ಕಟ್ಟಿರುವಂಥ ಪರಿಸ್ಥಿತಿ ಇದೆ ನಮ್ಗೆ. ಯಾಕೆಂದರೆ 50 ಸಾರಿ ನಾವು ದುಡ್ಡು ಕಟ್ಟಿಸ್ಕೊಂಡಿದ್ದೀವಿ ಅಂದರೆ ಆ ಬಡ ಜನಕ್ಕೆ ಸಹಾಯ ಮಾಡಿಲ್ವ ನಾವು? ಒಂದೇ ದಿನಕ್ಕೆ ಯಾವುದಾದ್ರೂ ಕಾರ್ಡ್ ತಂದು ನೀವು ತಗೊಳ್ಳಿ ಎಷ್ಟು ಬೇಕಾದರೂ ಅಂತ ಕೇಳೋ ರೀತಿಗೂ, ಅಥವಾ RTGS ಮಾಡೋ ರೀತಿಗೂ, ಅಥವಾ ಫೀಸ್ ತುಂಬೋ ರೀತಿಗೂ ನಾವು ಕಟ್ಟುವಂಥ ಫೀಸ್ 10, 15, 20 ಸಾವಿರ ಇದೆ ಕಡಿಮೆ ದರದಲ್ಲಿ. ಆ ಕಡಿಮೆ ದರದ ಫೀಸನ್ನು ಕೂಡ 10 ಸರಿ ಕಟ್ಟಿದ್ದಾರೆ, 5 ಸರಿ ಕಟ್ಟಿದ್ದಾರೆ, 3 ಸಾರಿ ಕಟ್ಟಿದ್ದಾರೆ, 15 ಸಾರಿ ಕಟ್ಟಿದ್ದಾರೆ. ಇಂತಹ ಸಮಯದಲ್ಲಿ ನಾವು ಬಡವರಿಗೆ ಸಹಾಯ ಮಾಡಿಲ್ವೇ? ಒಂದು. ಎರಡನೇದಾಗಿ, ನಮ್ಮಲ್ಲಿ ಇವತ್ತೇನು ಏನೂ ತೊಗೊಂಡೆ ಓದಿಸಿದ್ದೀವಲ್ಲ, ಆ ಮಕ್ಕಳು ಡಾಕ್ಟ್ರಿ ಇಂಜಿನಿಯರ್ ಆಗಿದ್ದಾರೆ, ಅವ್ರನ್ನ ಯಾಕೆ ನೀವು ಕರೆದು ಗುರುತಿಸಿ ಕೇಳಬಾರ್ದು? ಅವ್ರನ್ನ ಕೇಳ್ಬೋದಲ್ಲ, ಇಂಥ ಶಾಲೆಯಿಂದ ನೀವು ಓದಿ ಇವತ್ತು ಬೆಳೆದಿದ್ದೀರಲ್ಲ, ನಿಮ್ಮ ಕುಟುಂಬ ಬೆಳೆದಿದೆಯಲ್ವಾ ಅಂತ ಕೇಳ್ಬೋದಲ್ಲ. ಅದನ್ನೇ ಯಾರೂ ಹೇಳೋದಿಲ್ಲ. ಸಮಾಜ ಅಂದರೆ ಶಾಲೆ ನಡೀತಾ ಇದೆ ಅಂದರೆ ದುಡ್ಡು ತಗೋತಾರೆ, ದುಡ್ಡಿಗಾಗಿ ಮಾಡ್ತಾರೆ, ಅದು ನಾನು ಒಪ್ಪೋದಿಲ್ಲ.
ಓಕೆ ಸರ್, ನಿಮ್ಮ ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿ ಅಥವಾ ಯಾವುದಾದ್ರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರೋದು ಉಂಟಾ?
100% ಇದ್ದಾರೆ. ಇವತ್ತು ನಾನು ಅಂಚೆಪಾಳ್ಯ ಶಾಲೆಯಲ್ಲಿ ಓದಿದಂಥ ಇದೇ ಮಾಧವರ ಗ್ರಾಮದ ವಿದ್ಯಾರ್ಥಿ ಉಮೇಶ್ ಸೂರಣಗಿ ಅಂತೇಳಿ, ತಮ್ಮ ಮಹೇಶ್ ಸೂರಣಗಿ, ತಮ್ಮ ಇಂಜಿನಿಯರ್ ಆಗಿದ್ದಾನೆ, ಅಣ್ಣ ಡಾಕ್ಟರ್ ಆಗಿದ್ದಾನೆ. ಡೆಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇವತ್ತು ದೊಡ್ಡ ಹುದ್ದೆಯಲ್ಲಿ ಡಾಕ್ಟ್ರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅದೇ ನಮ್ಮ ಆಸ್ತಿ. ಆ ತಮ್ಮ ಸಿಂಗಪೂರಲ್ಲಿ ದೊಡ್ಡ ಕಂಪನಿಯಲ್ಲಿ ಆತನ ಹೆಂಡತಿ ಕೂಡ ನನ್ನ ಶಿಷ್ಯೆ, ಆಕೆಯು ಕೂಡ ಒಬ್ಬ ಇಂಜಿನಿಯರ್ ಆಗಿ ಇಬ್ಬರು ದುಡಿತಾ ಇದ್ದಾರೆ. ಲಕ್ಷ ಲಕ್ಷ ಒಂದು ಸಂಬಳವನ್ನು ತೆಗೆದು ಸಿಂಗಪೂರಲ್ಲಿ ನೆಲೆಸಿದ್ದಾರೆ. ಇದೇ ಸಾಕ್ಷಿಯಾಗಿದೆ.
ಸರ್, ನಿಮಗೆ ತಿಳಿದಿರುವ ಹಾಗೆ ಒಂದು ಸಂಸ್ಥೆನ ಕಟ್ಟಿ ಬೆಳೆಸಬೇಕಾದ್ರೆ ಒಂದು ಹಲವಾರು ಅಡಚಣೆಗಳು ಬರ್ತವೆ. ಸೊ ಆ ಥರದ ಅನುಭವ ಏನಾದರೂ ನಿಮಗಾಗಿದೆಯಾ ಸರ್?
ಸಾಕಷ್ಟಾಗಿದೆ. ಯಾಕೆಂದರೆ ನಮಗೆ ಬೇರೆ ವೃತ್ತಿ ಗೊತ್ತಿಲ್ಲ. ನಾವು ಶಿಕ್ಷಕ, ಆಡಳಿತ ಮಂಡಳಿ ಮತ್ತು ಶಾಲೆ ಇವುಗಳಷ್ಟೇ ನಮ್ಮ ಜೀವನ ಆಗಿದೆ. ಹಾಗಾಗಿ ಈ ಸಮಾಜದಲ್ಲಿ ನಾವು ಬೇರೆ ವೃತ್ತಿಯನ್ನು ಯಾವುದೂ ಮಾಡೋಕ್ಕೋಗಿಲ್ಲ, ಮಾಡೂ ಇಲ್ಲ. ಆದರೆ ಕೆಲವರು ಶಾಲೆ ನಡೆಸೋಕ್ಕೋಸ್ಕರ ಬೇರೆ ಬೇರೆ ವೃತ್ತಿಯಲ್ಲಿರೋರೆಲ್ಲ ಬಂದಿರೋದ್ರಿಂದನೇ ನಮಗಿಂಥ ಅಡಚಣೆಗಳು ಬಂದಿದ್ದಾವೆ. ಮತ್ತು ಸಮಾಜದಿಂದನೂ ಅಷ್ಟೇ, ಯಾರು ನಮ್ಮಿಂದ ಸಹಾಯ ಪಡೆದಿದ್ದಾರೋ ಅವರೇ ಕೂಡ ನಮ್ಮ ಶಾಲೆಯ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡದೇ ಇರುವಂಥ ಪರಿಸ್ಥಿತಿಗಳು ಬಂದಿದ್ದಾವೆ. ಮತ್ತು ಬೇರೆ ಬೇರೆ ರೀತಿಯ ಅನೇಕ ತೊಂದರೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಆದರೂ ನಾವೇನಾಗಿದ್ದೀವಿ, ಜಗ್ಗದೆ ಇಂಥವನ್ನೆಲ್ಲ ಬದಿಗೊತ್ತಿ ನಮ್ಮ ಧ್ಯೇಯ ಶಿಕ್ಷಣ. ಆ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳನ್ನು ರಾಜ್ಯ ಮಟ್ಟಕ್ಕೆ ಕಳಿಸ್ಬೇಕು ಅನ್ನೋ ಒಂದು ದೊಡ್ಡ ಗುರಿಯನ್ನು ಇಟ್ಕೊಂಡಿರೋಂಥ ನಾವು ಈ ಶಾಲೆಯನ್ನು ನಡೆಸ್ತಾ ಇದ್ದೀವಿ. ನಮ್ಮ ಶಾಲೆ ನಡೆಸೋದ್ರಲ್ಲಿ ನಮ್ಮ ಊಟ ಇಲ್ಲ ಅಂದರೂ ಕೂಡ ಪರವಾಗಿಲ್ಲ, ನಮ್ಮ ವಿದ್ಯಾರ್ಥಿಗಳು ಇವತ್ತು ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಬೇಕು, ಅವು ವಿಶಾಲ್ ಶಾಲೆಯ ಮಕ್ಕಳಾಗಿದ್ದಾರೆ ಅಂತ ಹೇಳಿ ನಾವು ಭಾವಿಸ್ತೇವೆ.
Okay sir. Sir, ಶಿಕ್ಷಕರನ್ನಾಗಿ ನೋಡದೆ ಸಹೋದ್ಯೋಗಿಗಳನ್ನಾಗಿ ನೋಡಿ ಅವರಿಗೆ ಯಾವುದಾದ್ರೂ ಒಂದು ಕಷ್ಟ ಅಥವಾ ಸುಖಗಳಿಗೆ ಭಾಗಿಯಾಗ್ತಿರೋದು ಉಂಟಂತೆ. ಆ ಉದಾರ ಮನಸ್ಸಿಗೆ ಕಾರಣ ಏನು ಸರ್?
ನೋಡಿ, ಸಂಸ್ಥೆ ಆಗಲೇ ಹೇಳಿದೆ, ಇದು ಟ್ರಯಾಂಗಲ್. ಸಂಸ್ಥೆ ಅಂತ ಇದ್ದಾಗ ಸಂಸ್ಥೆಯಲ್ಲಿ ಆಡಳಿತ ಮಂಡಳಿ ಇರುತ್ತೆ. ಆಡಳಿತ ಮಂಡಳಿಯ ಜೊತೆ ಶಿಕ್ಷಕರು ಕೈ ಜೋಡಿಸ್ತಾರೆ. ಶಿಕ್ಷಕ ವೃಂದ ಇಲ್ಲ ಅಂದರೆ ಇರೋದಕ್ಕಾಗಲ್ಲ, ಮಕ್ಕಳಿಲ್ಲ ಅಂದರೆ ಶಾಲೆನೇ ಇರೋಲ್ಲ. ಅಂಥ ಸಂದರ್ಭದಲ್ಲಿ ಉತ್ತಮ ಮಕ್ಕಳನ್ನು ಬೆಳೆಸಬೇಕಾದ್ರೆ ಶಿಕ್ಷಕರು ಬಹಳ ಮುಖ್ಯ, ಶಿಕ್ಷಕರ ಮನಸ್ಥಿತಿ ಬಹಳ ಮುಖ್ಯ. ನಾವು ಶಿಕ್ಷಕರಿಗೆ ಅವರ ಪರ್ಸ್ನಲ್ ಪ್ರಾಬ್ಲಮ್ ಬಂದರೆ ಅಥವಾ ಅವ್ರದ್ದು ಏನಾದರೂ ಕೌಟುಂಬಿಕ ತೊಂದರೆಗಳಾದರೆ ಅಥವಾ ಅವರಿಂದ ಏನಾದರೂ ಬೇರೆ ಬೇರೆ ಉನ್ನತ ಹುದ್ದೆಗೆ ಹೋಗಿದ್ದಾರೆ, ನಮ್ಮ ಶಾಲೆಯಲ್ಲಿದ್ದವರು ಸರ್ಕಾರಿ ಶಾಲೆಗೆ ಹೋಗಿದ್ದಾರೆ, ಆ ಸಂದರ್ಭದಲ್ಲಿ ನಮ್ಮನ್ನು ಅವರು ನೆನೆಸ್ಕೋಬೇಕು. ಆ ಥರದಲ್ಲಿ ಅವರನ್ನು ತರಬೇತಿ ಮಾಡಿದ್ದೀವಿ, ಅವ್ರಿಗೆ ಸಹಾಯ ಮಾಡಿದ್ದೀವಿ. ಅನೇಕ ಯಾವುದೇ ಸಮಸ್ಯೆ ಬಂದರೂ ನಮ್ಮ ಸದಸ್ಯರು ನಮ್ಮ ಕುಟುಂಬದ ಸದಸ್ಯರು ಅಂತ ಭಾವನೆಯನ್ನು ಇಟ್ಕೊಂಡು ನಮ್ಮ ಸಂಸ್ಥೆಯಲ್ಲಿ ಕೆಲಸ ನಿರ್ವಹಿಸುವಂಥ ಎಲ್ಲ ಶಿಕ್ಷಕರಿಗೆ, ಅದು ಮುಖ್ಯ ಶಿಕ್ಷಕರಾಗಿರ್ಬೋದು ಅಥವಾ ನಾನ್ ಟೀಚಿಂಗ್ ಆಗಿರ್ಬೋದು ಅಥವಾ ಉಪನ್ಯಾಸಕರಾಗಿರ್ಬೋದು ಅಥವಾ ಉಪಾಧ್ಯಾಯರಾಗಿರ್ಬೋದು, ಯಾರೇ ಇರ್ಬೋದು, ಯಾವುದೇ ಹಂತದ ನಾವು ಶಿಕ್ಷಕರನ್ನು ನೋಡ್ಕೊಳೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ ಅಂತಾದರೂ ಭಾವಿಸ್ತೀವಿ.
ಸರ್, ವಿದ್ಯಾಸಂಸ್ಥೆಗಳ ತವರೂರು ಅಂತ ಹೆಸರುವಾಸಿಯಾದಂತಹ ದಾಸರಳ್ಳಿಯಲ್ಲೇ ನಿಮ್ಮ ವಿಶಾಲ್ ಸ್ಕೂಲ್ನ ಸ್ಥಾಪನೆ ಮಾಡಿದ್ದೀರಾ. ಸೊ ಅದಕ್ಕೆ ಕಾರಣ ಏನು ಸರ್?
ನೋಡಿ, ನಾನು ನೆಲಮಂಗಲ ತಾಲೂಕಿನ ಮೂಲತಃ ಅಂತ ಹೇಳಿದೆ ನಿಮಗಾಗಲೇ. ಈ ದಾಸರಳ್ಳಿ ಕೂಡ ನಮಗೆ ಮೊದಲು ನೆಲಮಂಗಲಕ್ಕೆ ಸೇರಿದಂಥ ಒಂದು ಸ್ಥಳವಾಗಿತ್ತು. ಬೆಳೀತಾ ಬೆಳೀತಾ ನಗರ ಜಿಲ್ಲೆಗಾಯಿತು. ಇಂಥ ನಗರ ಜಿಲ್ಲೆಯಲ್ಲಿ ಯಾರೋ ಬೇರೆ ಬೇರೆ ಹೊರ ರಾಜ್ಯದವರು ಬಂದು ಶಾಲೆಗಳನ್ನು ನಡೆಸಿ ಇಲ್ಲಿ ಹೆಸರು ಮಾಡ್ತಿರ್ಬೇಕಾದ್ರೆ ನಾವು ಯಾಕೆ ಬಡ ಮಕ್ಕಳಿಗಾಗಿ ನಮ್ಮದೇ ಒಂದು ಸಂಸ್ಥೆಯನ್ನು ಇಲ್ಲಿ ಮಾಡಬಾರ್ದು ಅಂತೇಳಿ ನಾನು ಮೊದಲೇ ಮಾಡಬೇಕಾಗಿತ್ತು ಆ ಕೆಲಸವನ್ನು. ಆದರೆ ತಡವಾಗಿ ಆದರೂ ನಾನು ಈ ನಮ್ಮ ವಿಶಾಲ್ ಪಬ್ಲಿಕ್ ಶಾಲೆಯನ್ನು, ಅದರಲ್ಲೂ ಪೈಪ್ಲೈನ್ ರಸ್ತೆ ಅಂತ ಒಂದು ಕಡಿಮೆ ಬಡ್ಜೆಟ್ ಜನ ಅಥವಾ ಏನು ಸ್ಥಳ ಆಗಿದೆ ಅಂಥ ಸ್ಥಳದಲ್ಲಿ ನಾನು ಮಾಡಿ ಇವತ್ತು ಒಂದು ಉತ್ತಮ ವಿದ್ಯಾಸಂಸ್ಥೆ ಅಂತ ಹೆಸರನ್ನು ಪಡೆದಿದ್ದೇನೆ. ಇಡೀ ದಾಸರಳ್ಳಿಯಲ್ಲೇ ನಮ್ಮ ವಿಶಾಲ್ ಶಾಲೆಯೆಲ್ಲ ಓದಿದ ಮಕ್ಕಳು SSLCಲಿರ್ಬೋದು, PUCಲಿರ್ಬೋದು, ಒಳ್ಳೆ ಒಳ್ಳೆಯ ಫಲಿತಾಂಶವನ್ನು ನೀಡಿ ಹೆಸರು ಮಾಡಿ ಅಲ್ಲೂ ಕೂಡ ಡಾಕ್ಟ್ರು ಮತ್ತು ಇಂಜಿನಿಯರ್ ಆಗಿದ್ದಾರೆ, ಒಳ್ಳೊಳ್ಳೆ ಹುದ್ದೆಯಲ್ಲಿ ಇದ್ದಾರೆ. ಅದರಿಂದ ನನಗೆ ಮೂಲತಃ ದಾಸರಳ್ಳಿಯಲ್ಲೇ ಊರಿನವನಾಗಿ ನಾನು ಯಾಕೆ ಇಲ್ಲಿ ಮಾಡಬಾರ್ದು, ನನ್ನದೇ ಆದ ಒಂದು ಸಂಸ್ಥೆ ಮಾಡಿ ಬೆಳೆಸಬಾರ್ದು ಅಂತೇಳಿ ವಿಶಾಲ್ ವಿದ್ಯಾಸಂಸ್ಥೆಯನ್ನು ಮಾಡಿದೆ. ಈ ಸಂಸ್ಥೆಯನ್ನು ನೋಡ್ಕೊಳೋದಕ್ಕೆ ನಮ್ಮ ಮಾವನವರಾದ ದಿವಂಗತ HR ರಾಮಯ್ಯನವರು ಇದರ ಸಂಸ್ಥಾಪಕರಾಗಿದ್ದಾರೆ. ಅವರನ್ನು ನಾನು ಇವತ್ತು ಸ್ಮರಿಸಬೇಕಾಗತ್ತೆ. ಏಕೆಂದರೆ ಅವರು ನನಗೆ ಸಾಕಷ್ಟು ಶಕ್ತಿಯನ್ನು ತುಂಬಿ ನನ್ನ ಈ ಎಲ್ಲ ಕಾರ್ಯಕ್ಕೂ ಇಷ್ಟೆಲ್ಲ ಹೇಳಿದೆ ಆಗ್ಲಿಂದ ನಾನು ತಡವಾಗಾದರೂ ಹೇಳ್ತಾ ಇದ್ದೀನಿ. ನನ್ನ ಸಂಸ್ಥೆ ಹೇಗೆ ಬೆಳೀತೋ ಆದರೆ ನನ್ನ ಕುಟುಂಬದ ಬೆನ್ನೆಲುಬಾಗಿ ನಿಂತಂಥ ನನ್ನ ಪತ್ನಿ ಪ್ರಾಂಶುಪಾಲರು ಕೂಡ ಅವರು ಅಂಚೆಪಾಳ್ಯದಲ್ಲಿ ಶ್ರೀಮತಿ ವಿಜಯಲಕ್ಷ್ಮೀ ನರಸೇಗೌಡ ಅವರು ಕೂಡ ನನ್ನ ಜೊತೆಯಲ್ಲಿ ಕೈ ಜೋಡಿಸಿ ಕುಟುಂಬದ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ ಶಾಲೆಗಳ ಬೆಳೆಯೋದಕ್ಕೆ ಅವರು ಕೂಡ ಮಾಡಿದರು. ಅದೇ ರೀತಿಯಲ್ಲಿ ನಾವು ವಿಶಾಲ್ ವಿದ್ಯಾಸಂಸ್ಥೆಯನ್ನು ಬೆಳೆಸ್ತಾ ಇದ್ವಿ. ಸಂಖ್ಯೆ ಕಡಿಮೆ ಇರ್ಬೋದು ಬೇರೆ ಶಾಲೆಗೆ ಹೋಲಿಸ್ಕೊಂಡ್ರೆ, ಆದರೆ ಸಂಖ್ಯೆಯನ್ನು ಬೆಳೆಸೇ ಬೆಳೆಸ್ತೀವಿ ಅಂತ ಹಠ ತೊಟ್ಟು ಇವತ್ತು ಅಲ್ಲಿನ ಮುಖ್ಯ ಶಿಕ್ಷಕಿಯಾದಂಥ ಶ್ರೀಮತಿ ಪವಿತ್ರ ಮತ್ತು ಶಿಕ್ಷಕ ವೃಂದದವರು ಸಾಕಷ್ಟು ಪ್ರಯತ್ನ ಬೀಳ್ತಾ ಇದ್ದಾರೆ. ಹಾಗೆ ನನ್ನ ಅನೇಕ ಸ್ನೇಹಿತರುಗಳು ಕೂಡ ನನ್ನ ಸಂಸ್ಥೆಯ ಬಗ್ಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡು ಕೆಲಸ ನಿರ್ವಹಿಸ್ತಾ ಬಂದಿದ್ದಾರೆ. ಈ ಸಂಸ್ಥೆ ಇವತ್ತು ಇನ್ನೊಂದು ಮೈಲಿಗಲ್ಲನ್ನು ದಾಟೋದಕ್ಕೆ ಪ್ರಯತ್ನ ಬಿದ್ದು ನಮ್ಮ ಶಾಲೆಯಲ್ಲಿ ಮಾಮೂಲಿ ಶಾಲೆಯ ಜೊತೆಗೆ ಕಿಡ್ಜಿಯನ್ನು ತೆಗೆದಿದ್ದೀವಿ. ಇನ್ನೊಬ್ಬರ ಮಿತ್ರರ ಸಹಯೋಗದೊಂದಿಗೆ ನಾವು ಈ ನಮ್ಮ ಕಿಡ್ಜಿ ಶಾಲೆಯನ್ನು ತೆರೆದಿದ್ದೀವಿ. ಅದು ಕಟ್ಟಡದ ಸ್ವಲ್ಪ ಕೆಲಸಗಳು ಆಗಿರೋದ್ರಿಂದ ಈ ವರ್ಷದಿಂದ ಪ್ರಾರಂಭ ಆಗ್ತಿದೆ. ಅದೊಂದು ಇಡೀ ದಾಸರಳ್ಳಿಯಲ್ಲೇ ಒಂದು ಉತ್ತಮ ಕಿಡ್ಜಿಯಾಗಿ ಪ್ರಾರಂಭಗೊಂಡಿದೆ. ಅವರ ಕಿಡ್ಜಿ ಕಂಪನಿಯವರ ಪ್ರಕಾರ ಇಡೀ ಬೆಂಗಳೂರು ಉತ್ತರ ತಾಲೂಕಲ್ಲೇ ಅತ್ಯುತ್ತಮವಾದ ಶಾಲೆ ಆಗುವ ನಿರೀಕ್ಷೆಯನ್ನು ಇಟ್ಕೊಂಡು ಈ ಕಿಡ್ಜಿಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ.
ಸರ್, ದಾಸರಹಳ್ಳಿಯಲ್ಲಿ ಕಿಡ್ಜಿ ಶಾಲೆಯನ್ನು ಓಪನ್ ಮಾಡಲಿಕ್ಕೆ ಒಂದಷ್ಟು ಹಣನ ಇನ್ವೆಸ್ಟ್ ಮಾಡಿದ್ದೀರಾ. ಸೊ ಅದು ಎಲ್ಲೋ ಒಂದು ಕಡೆ ಹಣ ವ್ಯಯ ಆಗ್ತಿದೆಯೇ ಅಂತ ಅನ್ನಿಸ್ತಾ ಇಲ್ವಾ ನಿಮಗೆ?
ನೋಡಿ, ಒಂದು ಉತ್ತಮ ಶಾಲೆಯನ್ನು ಪ್ರಾರಂಭ ಮಾಡಬೇಕು ಅಂದರೆ ಹಣವಿಲ್ಲದೆ ಏನು ಮಾಡೋದಕ್ಕಾಗಲ್ಲ. ಜನ ಅಂದ್ಕೊಂಡ್ರೆ ಶಾಲೆ ಮಾಡಿದ ತಕ್ಷಣ ದುಡ್ಡು ಬಂದ್ಬಿಡುತ್ತೆ ಅಂತೇಳಿ. ಈ ಕಿಡ್ಜಿ ಮಾಡಿದ ತಕ್ಷಣಕ್ಕೆ ಸಾವಿರಾರು ಹುಡುಗರು ಅಥವಾ ವಿದ್ಯಾರ್ಥಿಗಳು ನಮಗೆ ಒಂದೇ ವರ್ಷದಲ್ಲಿ ಹಾಜರಾಗೋದಿಲ್ಲ ಅಥವಾ ಅಡ್ಮಿಟ್ ಆಗೋದಿಲ್ಲ. ಅದರದ್ದು ನಿರಂತರ ಸೇವೆ ಮಾಡಬೇಕಾಗತ್ತೆ, ಕೆಲಸ ನಿರ್ವಹಿಸಬೇಕಾಗತ್ತೆ. ಆಗುತ್ತೆ ಅನ್ನೋ ಭರವಸೆಯೊಂದಿಗೆ ನಮಗಿಲ್ಲಿ ದಾಸರಹಳ್ಳಿಯಲ್ಲಿ ನಮ್ಮ ಮಕ್ಕಳಿಗೆ ಈ ಬಡ ಮಧ್ಯಮ ವರ್ಗದವರಿಗೆ ಅನುಕೂಲವಾಗಲಿ ಅಂತ ನಾವು ಈ ಕಿಡ್ಜಿ ಶಾಲೆಯನ್ನು ತೆರಿತಾ ಇರೋದು. ಇದರಿಂದ ಹಣದ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕಾಗತ್ತೆ, ಮಾಡಿದ್ದೀವಿ. ಅದನ್ನು ಚೆನ್ನಾಗಿ ಉತ್ತಮ ಹೆಸರನ್ನು ಮಾಡೋದಕ್ಕೋಸ್ಕರನೂ ಕೂಡ ಮಾಡಿದ್ದೀವಿ.
ಓಕೆ ಸರ್, ಲಾಸ್ಟ್ ಕ್ವಶನ್ನು. ಈಗ ಮೊನ್ನೆ ಒಂದು ನಿಮ್ಮ ಬರ್ಡೇ ಆಚರಿಸ್ಕೊಂಡ್ರಿ. ಹಣ ಇರೋವಂಥ ಶ್ರೀಮಂತರುಗಳು ಒಂದಷ್ಟು ಹಣನ ವ್ಯಯ ಮಾಡಿ ಪಾರ್ಟಿ ಬೇರೆಲ್ಲ ಹಣಗಳನ್ನ ಇನ್ವೆಸ್ಟ್ ಮಾಡಿ ಹಾಳು ಮಾಡ್ತಾರೆ, ಫ್ರೆಂಡ್ಸ್ ಪಾರ್ಟಿ ಅದು ಇದು ಅಂತೇಳಿ. ನೀವು ತಾಯಿ ಸಮ್ಮುಖದಲ್ಲೇ ತಮ್ಮ ಜನ್ಮದಿನವನ್ನು ಆಚರಿಸ್ಕೋಬೇಕು ಅನ್ನೋ ಒಂದು ಅಭಿಲಾಷೆ, ಅಷ್ಟು ಕಾಳಜಿ ಯಾಕೆ ಸರ್?
ನೋಡಿ, ನನಗೆ ಈ ಸಂಸ್ಥೆ ಮಾಡಿದ್ದು ಆಗಲೇ ಹೇಳಿದೆ ನಿಮಗೆ. ನನ್ನನ್ನು ಸಾಕಿದವರು ದೊಡ್ಡಮ್ಮ, ಬೆಳೆಸಿದವರು ದೊಡ್ಡಮ್ಮ ಆದರೂ ನನ್ನ ಹೆತ್ತ ತಾಯಿ ತಂದೆಯವರಿಲ್ಲ ಇವತ್ತು, ಪಟೇಲ್ ಕೃಷ್ಣೇಗೌಡರು. ಆದರೆ ನನ್ನ ತಾಯಿ ಬದುಕಿದ್ದಾರೆ. ಕಳೆದ 34 ವರ್ಷದಿಂದ ನಾನು ಸಂಸ್ಥೆ ನಡೆಸ್ತಾ ಇದ್ದೆ. ನನ್ನ ತಾಯಿಗೆ ಮೊದಲು ನಾನು ಸಂಸ್ಥೆ ಮಾಡಿದಾಗ ಕಣ್ಣಿತ್ತು. ಆಗ ಆಕೆ ಬಂದು ನನ್ನ ಸಂಸ್ಥೆಯನ್ನು ನೋಡೋದಕ್ಕೆ ಆಗಿರಲಿಲ್ಲ ಕೆಲಸದ ಒತ್ತಡದಿಂದ. ಆದರೆ ಅನಿವಾರ್ಯ ಕಾರಣದಿಂದ ಆಕೆ ಕಣ್ಣು ಆಪರೇಷನ್ ಆದಮೇಲೆ ರೆಟಿನಾ ಡಿಟ್ಯಾಚ್ ಆಗಿ ಕಣ್ಣು ಕಾಣದಂತಾಗಿದೆ. ಇವತ್ತು ಕಣ್ಣು ಕಾಣೋದಿಲ್ಲ, ವಯಸ್ಸಾಗಿದೆ. ನಾನು ನನ್ನ ಶಿಕ್ಷಕರಿಂದ ಮತ್ತು ಎಲ್ಲರೂ ಸೇರಿ, ಸ್ನೇಹಿತರು, ಮಕ್ಕಳು ಎಲ್ಲ ಸೇರಿ ನಿಮ್ಮ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತ ಕೇಳಿಕೊಂಡಾಗ ನನಗೆ ಮನಸ್ಸಿನಲ್ಲಿ ದೇವರ ಪೂಜೆ ಮಾಡೋದಕ್ಕಿಂತ ಹೆಚ್ಚಿನದಾಗಿ ನನ್ನ ತಾಯಿಯ ಪೂಜೆಯನ್ನು ಮಾಡಬೇಕು. ನನ್ನ ತಾಯಿಯನ್ನು ಕರೆಸಿ ಅವರನ್ನು ನನ್ನ ಶಾಲೆಯ ಆವರಣದಲ್ಲಿ ಕೂರಿಸಿ ಅವರಿಗೆ ಸನ್ಮಾನ ಮಾಡಿ ನನ್ನ ಹುಟ್ಟುಹಬ್ಬವನ್ನು ಆಚರಿಸ್ಕೋಬೇಕು ಅಂತ ನನಗೆ ಆಸೆ ಆಯಿತು. ಏಕೆಂದರೆ ಇವತ್ತು ನಾನು ಓದುತ್ತಾ ಇರೋ ಸಂದರ್ಭದಲ್ಲಿ ಪ್ರತಿ ಹೆಜ್ಜೆಯನ್ನು ಎಚ್ಚರಿಸ್ತಾ ಬಂದರು ನನ್ನ ತಾಯಿ. ನೀನು ಓದಿದ್ರೆ ಮುಂದೆ ಒಳ್ಳೆಯವನಾಗ್ತೀಯ, ಹಿಂಗಾಗ್ತೀಯ, ಹಾಗಾಗ್ತೀಯ ಅಂತ ಹೇಳ್ತಾ ಬಂದರು. ನಿಮಗೆ ಗೊತ್ತಿಲ್ಲ, ನಿಜಕ್ಕೂ ನಾನು ಈ ಡಿಗ್ರಿ ಮಾಡಿದ ವಸ್ತ್ರಲ್ಲಿ ನಾನು KAS ಪರೀಕ್ಷೆ ಕಟ್ಟಿದ್ದೆ. KAS ಪರೀಕ್ಷೆಯಲ್ಲಿ ಪಾಸಾಗಿ ತಹಶೀಲ್ದಾರ್ ಅಥವಾ DC ಆಗಲೇಬೇಕು ಅನ್ನೋ ಒಂದು ಹಠ ತೊಟ್ಟು ಓದ್ತಾ ಇದ್ದೆ. ಆದರೆ ಕಡಿಮೆ ಅಂಕಗಳು ಬಂದಿದ್ದರಿಂದ ನನಗೆ ಅಲ್ಲಿ ನಾನು ಇಂಟರ್ವ್ಯೂಗೆ ಹೋಗೋಕ್ಕಾಗಲಿಲ್ಲ ಅಷ್ಟೇ. ಅವತ್ತು ಇನ್ನೊಂದು ಸ್ವಲ್ಪ ಕಷ್ಟಪಟ್ಟಿದ್ದರೆ ಇವತ್ತು ಈ ಸಂಸ್ಥೆ ಮಾಡೋ ಅವಶ್ಯಕತೆ ನನಗೆ ಬರ್ತಾ ಇರಲಿಲ್ಲ. ನಾನು ಇವತ್ತೊಬ್ಬ ನಿವೃತ್ತ ತಹಶೀಲ್ದಾರು ಅಥವಾ DC ಆಗಿರ್ತಿದ್ದೆ. ಆಗ ಒಂದೊಂದು ಸಾರಿ ಅನ್ನಿಸ್ತದೆ, ಸರ್ಕಾರಿ ಸೇವೆ, ಇವತ್ತಿನ ಸರ್ಕಾರಿ ಸೇವೆ ನೆನೆಸ್ಕೊಂಡಾಗ ನಾನು ಅವರೆಲ್ಲರಿಗಿಂತ ಚೆನ್ನಾಗಿದ್ದೀನಿ. ನನ್ನ ಸಂಸ್ಥೆಯನ್ನು ಮಾಡಿ ಸಾವಿರಾರು ವಿದ್ಯಾರ್ಥಿಗಳಿಗೆ ನಾನು ಒಳ್ಳೆಯ ಆಶ್ರಯ ಕೊಟ್ಟಿದ್ದೀನಿ. ಇಂಥ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡುವಾಗ ನನ್ನ ತಾಯಿಯನ್ನು ಕರೆಸಿ ನನ್ನ ತಾಯಿಯ ಆಶೀರ್ವಾದವನ್ನು ಪಡೆದು ಈ ಸಂಸ್ಥೆ ಇನ್ನೂ ಮುಂದೆ ಹೆಚ್ಚಿನದಾಗಿ ಬೆಳಿಬೇಕು, ಒಳ್ಳೆ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಹೆಸರುವಾಸಿಯಾದ ಒಂದು ಸಂಸ್ಥೆ ಆಗಬೇಕು ಅಂತ ಹೇಳಿ ನಾನು ಮತ್ತು ನನ್ನ ಕುಟುಂಬದ ವರ್ಗದ ಎಲ್ಲ ಸದಸ್ಯರು ತೀರ್ಮಾನ ಮಾಡಿ ನನ್ನ ತಾಯಿಯನ್ನು ಕರೆಸಿ ಅವರ ಆಶೀರ್ವಾದದೊಂದಿಗೆ ನನ್ನ ಹುಟ್ಟುಹಬ್ಬವನ್ನು ಶಿಕ್ಷಕರೊಂದಿಗೆ ಮಕ್ಕಳೊಂದಿಗೆ ಆಚರಿಸ್ಕೊಂಡೆ. ಇದೇ ನನ್ನ ಗುಟ್ಟು.
ನೋಡಿದ್ರಲ್ಲ ವೀಕ್ಷಕರೇ, ಖಾಸಗಿ ಶಾಲೆಗಳು ಎಂದ ತಕ್ಷಣ ಹಣ ಪೀಕುವಂತಹ ಒಂದಷ್ಟು ಜನರ ಅಭಿಪ್ರಾಯಗಳನ್ನ ಹೋಗಲಾಡಿಸಿದಂತಹ ನಮ್ಮ ವಿಶಾಲ್ ಸಮೂಹ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ, ಸಂಸ್ಥಾಪಕರು ಹಾಗೂ ಕಾರ್ಯದರ್ಶಿಗಳಾದ TK ನರಸೇಗೌಡರು ಸರ್ ಅವರ ಮನದಾಳದ ಮಾತುಗಳನ್ನ ಇವತ್ತು ನೀವು ನಿಮ್ಮ ಮುಂದೆ ಇರಿಸಿದ್ದೇವೆ. ಸೊ ಇಷ್ಟು ಸಮಯ ಕೊಟ್ಟು ನಮ್ಮ ಕಾರ್ಯಕ್ರಮಕ್ಕೆ ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟಿದ್ದಕ್ಕೆ ನಮ್ಮೆಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಸರ್.
Thank you madam.
ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತಾ ಮುಂದಿನ ಸಾಧಕರ ಜೊತೆ ನಾವು ನಿಮ್ಮೊಂದಿಗೆ ಭೇಟಿಯಾಗೋಣ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.